ಸ್ವಾಮಿ.
चालू केलं का?
ನಮಸ್ಕಾರ ಶ್ರೀಶೈಲ ಮಲ್ಲಯ್ಯ ಸ್ವಾಮಿ. ಇದು ಏನದಲ್ರಿ, ಇದು 18 ಇಂಚಿ ದಿಂಡ. ಇದು ಸರಿ ಹೋಗಾಳಿಗ ಇದು ಗಾರಿ ಕೆಡುತ್ತ, ಇದು ಬೋದ್ ಕೆಡುತ್ತದ. ಅಚ್ಚಿ ಕಡದೊಂದು ಇಚ್ಚಿ ಕಡದೊಂದು ದೋನಿ. ಈಗ ತಿರುಗಿ ಬರಳಿಗೆ ಏನ್ ಮಾಡ್ತಾವ, ಅದು ಮಳಿ ಜಾರಿ ಹೆಚ್ಚಾಯ್ತು ಪರಂತು ಕೌಲ ನೀರ್ ನಿಂದಿರ್ತಾವ, ಹೆಚ್ಚಿಗೆ ಆಯ್ತ ಹೊರಗೆ ಹೋಗ್ತದ. ಮಳಿ ಕಮ್ಮ ಅದು ಎಷ್ಟ್ ದಿನ ಬಕ್ಕುಳ್ ಬಿ ಹೆಚ್ಚಾಯ್ತು, ಗಾಳಿ ಸೇರಿ ದೌಡ್ ಒಣಗ್ತದ. ಅಂದ್ರೆ ಹೊಲ ವಾಪಸಿ ದೌಡ್ ಬರ್ತದ ಅದ್ರಲ್ಲಿ. ಮತ್ತ ಇದ್ರಲ್ಲಿ ಇಲ್ಲಕ ಈ ಬೀಜ 1 ಎಕರೆ ಬೀಜ 22 ಕಿಲೋ ಬೀಜ ಬೀಳ್ತದ.
ಯಾವ್ದು ಬಿ ಹೇಳ.
ಯಾವ್ದು ಬೀಜ?
ಯಾವ ಸೋಯಾಬೀನ್.
ಸೋಯಾಬೀನ್.
ಸೋಯಾಬೀನ್ ಉದ್ಯಾನದ ಒಂದ್ ಪ್ಯಾಕೆಟ್ 5 ಕಿಲೋ ಬೀಜ ಬೀಳ್ತಾವ.
ಎಕರೆ.
ಹಾ, ಇವು ಅಂದ್ರ ಇದು ಪದ್ಧತಿಲಿ ಚಲೋ ಅದ, ಉತ್ಪನ್ನ ಬಿ ವಾಡ ಆಗ್ತದ. ಪರಂತು ಅದು ಎಷ್ಟ್ ಗಾಳಿ ಸೇರ್ತದ ಅಟು ದೊಡ್ಡ ಹೊಲ ಇದು ಆಗ್ತದ, ವಾಪಸಿ ಬರ್ತದ. ಮಳಿ ಹೆಚ್ಚಿಗೆ ಬರ್ತಂದ್ರ ಬಿ ನೀರ್ ಸೀದಾ ಹೊರಗ್ ಹೋಗ್ತದ. ಕಮ್ಮಿ ಬರ್ತಂದ್ರ ಕೌಲಿ ಜಗ್ತದ, ಹೊಲ ತಣ್ಣಗ್ ಹಿಡಿತದ ಅದು.
ಇದ್ರಿಂದ ಶೇತಕರಿ ಫಾಯ್ದಾ.
ಇದನ್ನ ಶೇತ್ಕರಿ ಫೈದಾ ಅದ.
एका एकरला किती क्विंटल वाढतंय?
ಉತ್ಪನ್ನ 1 ಎಕರೆಗೆ ನಮ್ಮಲ್ಲಿ ಹೊಂಟದ್ರಿ 25 ಪ್ಯಾಕೆಟ್ ಸೋಯಾಬೀನ್. ಅದರಲ್ಲಿ ಬಿತ್ತಿ.
ಇಲ್ಲ, 25 ಹೊಂಟದ. ಇದಕ್ಕ ಪೈಲ ದಿಂಡಿಲ್ ಬಿತ್ತನೆ ಎಟ್ ಬರ್ತೈತಿ ಇದು?
ದಿಂಡಿಲ್ ಬಿತ್ತನ ಹೊಂಟಿಲ್ರಿ ಅದು.
ಹೊಂಟಿಲ್ಲ.
ಹೊಂಟಿಲ್ರಿ.
4 ते 5 क्विंटल.
5 ಕ್ವಿಂಟಲ್ ಫರಕ್ ಬರ್ತದೆ, 1 ಕ್ವಿಂಟಲ್ ಫರಕ್ ಬರ್ತದೆ.
समान अंतरावर बी पडते ना?
ಹಾ.
ते सांगा.
2 ಇಂಚನ ಬಿ ಪಡ್ತಾಯ ದೋನ್.
ಕನ್ನಡ ಮಾತಾಡುವ.
आणि खत खत खत?
ಖತ एक ಪ್ಯಾಕೆಟ್ जात.
खाली खत पडतंय, वर बी पडतंय.
ಹಾ. ಹಾ.
ते सांगा ना.
ಖಾತಾ ಪೈಲಾ ಮುಂದ್ ಬೀಜ ಬೀಳ್ತ, ಹಿಂದ್ ಖಾದಿ ಬೀಳ್ತದ್ರಿ ಅದು. ಅದು ಖಾದಿ ಅದು 2 ಇಂಚಿಗೆ ಒಂದ್ ಬೀಜ ಬೀಳ್ತದ.
आपले जे बाकीचे पेरणी यंत्र आहेत, त्यात खत वर पडतंय, खत खाली पडतंय.
ಹಾ. ಹಾ.
नाही, खत वर पडतंय आणि ते खाली पडतंय.
बी खाली पडतं.
नाही, दोन्ही मशीन हे मशीन आहे बघा, ते सेटिंग असतंय. हे पुढं बसवलं, हे खात पुढं पडतंय, हे माಗ केलं तर हे बी माग पडतंय.
साहेब ಹೇಳೋದು ಬರೋಬರ್.
हा.
साहेब, त्यांचं म्हणणं आहे.
हे जो फायदा आहे.
आहे.
फायदा आहे साहेब.
ते आता पुन्हा एकदा सांगा व्यवस्थित.
इथं कोणी असं पेरत नाही.
एकदा कट करा.